ಮಾನ್ಯ ಬಂಧುಗಳೇ, ತುಂಗಭದ್ರಾ ಜಲಾಶಯ ಸುಮಾರು ಅರವತ್ತೆಂಟು ವರ್ಷಗಳು ತುಂಬಿರ್ತಕ್ಕಂಥ ಜಲಾಶಯ. ನೀನು ಎಪ್ಪತ್ತು ವರ್ಷ ಆಯ್ತಾ ಬಂದಿದೆ. ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಈ ಜಲಾಶಯಕ್ಕೆ ಗೇಟ್ಗಳನ್ನು ಅಳವಡಿಸಿದ್ದು. ಪ್ರತಿ ಐವತ್ತು ವರ್ಷಕ್ಕೆ, ಐವತ್ತು ವರ್ಷ ತುಂಬಿದ ಮೇಲೆ ಗೇಟ್ಗಳನ್ನು ಬದಲಾಯಿಸಬೇಕು. ಆದರೆ ಅರವತ್ತೆಂಟು ವರ್ಷಗಳಾದರೂ ಕೂಡ ಬದಲಾಯಿಸಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಕಾರಣ, ತುಂಗಭದ್ರಾ ಜಲಾಶಯವನ್ನ ಮೇಂಟೆನೆನ್ಸ್ ಮಾಡ್ತಾ ಇದ್ದವರು, ಅದನ್ನ ಚೆನ್ನಾಗಿ ಮೇಂಟೆನೆನ್ಸ್ ಮಾಡ್ಕೊ ಬಂದಿದ್ರು. ಇದು ಅಂತರರಾಜ್ಯ ಜಲಾಶಯ. ಕರ್ನಾಟಕ, ಆಂಧ್ರ, ಈಗ ಇತ್ತೀಚೆಗೆ ತಮಿಳ್, ತೆಲಂಗಾಣ ಮೂರೂ ರಾಜ್ಯಗಳಿಗೆ ಸೇರಿದಂಥ ಜಲಾಶಯ ಇದು. ಈ ಜಲಾಶಯದಿಂದ ಕರ್ನಾಟಕಕ್ಕೆ ಸುಮಾರು ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಎಕರೆ ಜಮೀನಿಗೆ ನೀರುಣಿಸ್ತಕ್ಕಂಥ ಜಲಾಶಯ ಇದು. ಹಾಗೇನೆ ಆಂಧ್ರಕ್ಕೆ ಆರು ಲಕ್ಷ ಇಪ್ಪತ್ತೈದು ಸಾವಿರ ಎಕರೆಗೆ ನೀರು ಉಣಿಸ್ತಕ್ಕಂಥದ್ದು.
ಮೂರು ಲಕ್ಷ ಚಿಲ್ಲರೆ, ಮೂರು ಲಕ್ಷ ಆಂಧ್ರ ಪ್ರದೇಶ, ಆಂಧ್ರ ತೆಲಂಗಾಣ ಸರ್ ಮೂರು ಲಕ್ಷ ಚಿಲ್ಲರೆ ಸರ್.
ಆ ಮೂರು ಲಕ್ಷ ಎರಡು ಸೇರಿ
ಸರಿ,
ಎಂಬತ್ತೇಳು ಸಾವಿರ ತೆಲಂಗಾಣಕ್ಕೆ, ಒಟ್ಟು ಮೂರು ಲಕ್ಷ, ಆರು ಲಕ್ಷ ಇಪ್ಪತ್ತಾರು ಸಾವಿರ ಮತ್ತೆ
ರಾಯಚೂರು ಕೊಪ್ಪಳ ಆರು ಲಕ್ಷ ಇಪ್ಪತ್ತು ಸಾವಿರ ರಾಯಚೂರಿಂದ Koppal sir, Telangana left side ಆರು ಲಕ್ಷ ಚಿಲ್ಲರೆ.
ಏ ಎಡ ದಂಡೆ ನಾಲೆಗೆ ಆರು ಲಕ್ಷ ಅಲ್ವಾ,
ಹೌದು ಸರ್, ಆರು ಲಕ್ಷ left bank canal sir.
ಆರು ಲಕ್ಷ ಎಡದಂಡೆ, ಮೂರು ಲಕ್ಷ ಬಲದಂಡೆ,
ಬಲದಂಡೆ ಮೂರು ಲಕ್ಷ.
Six lakh twenty five thousand sir. Raichur ಕೊಪ್ಪಳಗೆ
ಒಂಬತ್ತು ಲಕ್ಷ ಇದು, ಅದು ಒಂದು ಮೂರು ಲಕ್ಷ, ಒಟ್ಟು ಹನ್ನೆರಡುವರೆ ಲಕ್ಷ.
ನೀವು
ಆರು ಆರು ಲಕ್ಷ ಲೆಫ್ಟ್ ಬ್ಯಾಂಕ್ ಕೆನಾಲು, ಮೂರು ಲಕ್ಷ ಇಪ್ಪತ್ತಾರು ಸಾವಿರ ರೈಟ್ ಬ್ಯಾಂಕ್ ಕೆನಾಲ್. ರೈಟ್ ಬ್ಯಾಂಕ್ ಅಂದ್ರೆ ಬಳ್ಳಾರಿ, ಹೊಸಪೇಟೆ, ಲೆಫ್ಟ್ ಬ್ಯಾಂಕ್ ಕೊಪ್ಪಳ, ರಾಯಚೂರು.
ಆಯ್ತಪ್ಪ, ಕರ್ನಾಟಕಕ್ಕೆ ಎಷ್ಟ್ರಿ?
ಹಾಂ,
ಸರ್, ಒಟ್ಟು ಕರ್ನಾಟಕ, ತೆಲಂಗಾಣ, ಆ, ಸ- ಆಂಧ್ರ ಸೇರಿ ಹನ್ನೆರಡು ಲಕ್ಷ ಚಿಲ್ಲರೆ, ಹನ್ನೆರಡು ಲಕ್ಷ ಎಕರೆ ಟೋಟಲ್ ಎಲ್ಲವು.
ಆಂಧ್ರ ಹನ್ನೆರಡು ಲಕ್ಷ ಟೋಟಲ್ ಟೋಟಲ್ ಇರಿಗೇಷನ್.
ಕರ್ನಾಟಕಕ್ಕೆ ಒಂಬತ್ತು ಲಕ್ಷ ಇಪ್ಪತ್ತು ಸಾವಿರ ಕರ್ನಾಟಕ.
ನಾನು ಹೇಳ್ತೀನಿ, ನಾನೇನು ಹೇಳಿದೆ ಮತ್ತೆ?
ಈಗ ಕರೆಕ್ಟಾಗಿ ಹೇಳಿರಿ ನೀವು.
ಇಲ್ಲಿ ಬರ್ದಿ ನೋಡಿ ಸರ್.
ಇಲ್ಲ ಸರ್, ಇಲ್ಲೇ ಇದ್ರೆ.
ಈಗ ಯಾಕೆ ಹೇಳಕತ್ತೀರಿ ಅದನ್ನು?
ಏಯ್, ನಾನು ಕರೆಕ್ಟಾಗಿ ಹೇಳಿದ್ದೀನಿ ನಡ್ರಿ. ಕರ್ನಾಟಕಕ್ಕೆ ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ. ಕರೆಕ್ಟ್ ಏನ್ರಿ? ಕರೆಕ್ಟಾ?
ಕರೆಕ್ಟ್ ಕರೆಕ್ಟ್ ಸರ್, ಕರೆಕ್ಟೇನೆ ಬರ್ದಿದ್ದೀನಿ.
ಸರಿ, ಮತ್ತೆ ಒಟ್ಟು ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಎಕರೆ ಕರ್ನಾಟಕಕ್ಕೆ. ಆಂಧ್ರ ಮತ್ತು ತೆಲಂಗಾಣ, ತೆಲಂಗಾಣಕ್ಕೆ ಎಂಬತ್ತೇಳು ಸಾವಿರ ಎಕರೆ. ಆಂಧ್ರ ಪ್ರದೇಶಕ್ಕೆ ಆರು ಲಕ್ಷ ಮೂರು ಲಕ್ಷ ಎಕರೆ, ಎರಡು ಸೇರಿ.
ಕರ್ನಾಟಕ ಆಂಧ್ರ ಸೇರಿ ಮೂರು ಲಕ್ಷ ಚಿಲ್ಲರೆ ಸರ್. ಕರ್ನಾಟಕ ಆಂಧ್ರ ಸೇರಿ ಮೂರು ಲಕ್ಷ ಒಂಬತ್ತು ಲಕ್ಷ ಕರ್ನಾ ಕರ್ನಾಟಕ.
ಆ ನನಗೆ ಈ ಡಿಪಾರ್ಟ್ಮೆಂಟ್ನವರು ಸರಿಯಾಗಿ ತಪ್ಪು ಬರ್ಕೊಟ್ಬಿಟ್ಟಿದ್ದೀರಾ. ಆ? ಯಾರು ಅವರು ಕೆ ಯಾರು ಅವರು ನನಗೆ ಬರ್ಕೊಟ್ಟಿರೋರು? ಏಯ್, ಯಾವನ ಅವನು?
Andhra, Karnataka, Karnataka, Andhra, Telangana. Nine lakhs twenty six.
ಇದು ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಈಗ ಮೂರು ಲಕ್ಷ ಅಂತ ಹೇಳ್ತಾ ಇದ್ದಾರೆ ಅವರು.
Yes sir, nine lakhs twenty six thousand
correct ಇದೆ ಸರ್. sir, ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ತಾವು ಹೇಳಿರೋದು ಕರೆಕ್ಟ್
ಆ
eight twenty four.
ಇದೆ ಸರ್. Sir, ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಕರೆಕ್ಟ್ ಇದೆ ಸರ್ ತಾವು ಹೇಳಿರೋದು.
ಏಯ್, ಯಾವನ್ರಿ ನೀವು ಇಂಜಿನಿಯರ್ ಕೆಲಸ ಕೊಟ್ಟವ್ರು ನಿಮ್ಗೆ?
ಇಲ್ಲ ಸರ್, ಇದೆ ಸರ್.
ಬರ್ಕೊಡೋದೊಂದು ಹೇಳೋದೊಂದು. ಅವರೆಲ್ಲ ಮೂರು ಲಕ್ಷ ಅಂತ ಹೇಳ್ತಾ ಇದ್ದಾರಲ್ರಿ.
ಸರ್, ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಕರ್ನಾಟಕ.
ಇಲ್ಲ ಇಲ್ಲ ಸರ್, ಇದೆ sir.
ಒಟ್ಟು ಆರು ಲಕ್ಷ ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರ ಕರ್ನಾಟಕಕ್ಕೆ, ಆರು ಲಕ್ಷ ಚಿಲ್ಲರೆ ಆಂಧ್ರಕ್ಕೆ, ಎಂಬತ್ತೇಳು ಸಾವಿರ ತೆಲಂಗಾಣಕ್ಕೆ. ಕರೆಕ್ಟಾ?
Seven point two, seven point two Andhra, Point eight seven Telangana. Total seventeen point three three.
ಇಲ್ಲ, ನೀವು ಬೇರೆ ಹೇಳ್ತೀರಿ, ಇವ್ರು ಬರ್ಕೊಟ್ಟಿರೋದು ಬೇರೆ.
This is the this is the board the board
correct ಇದೆ sir.
ಅದು ಬರ್ಕೊಡಿ ಸರಿ ಇದೆ ಸರ್.
the board.
ಹದಿನಾರು ಲಕ್ಷ ಟೋಟಲ್ ಸರ್.
ಹ್ಮ್
ಹದಿನಾರು ಲಕ್ಷ ಮೂವತ್ತೆಂಟು ಲಕ್ಷ ಸರ್. ಅದ್ರಲ್ಲಿ ಒಂದು ಕರ್ನಾಟಕ ಬರೋದು ಒಂಬತ್ತು ಲಕ್ಷ ಇಪ್ಪತ್ತಾರು ಲಕ್ಷ ಬರ್ತದೆ ಸರ್.
ಅದಾಯ್ತಪ್ಪ.
ಆಂಧ್ರ
ಹದಿನಾರು ಲಕ್ಷ ಮೂವತ್ತೆಂಟು ಸಾವಿರ ಎಕರೆನಲ್ಲಿ ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರ ಕರ್ನಾಟಕಕ್ಕೆ,
Total sir.
ಕರ್ನಾಟಕ ಹೌದು ಸರ್.
ಹೌದು ಸರ್.
ಆಂಧ್ರಕ್ಕೆ ಎಷ್ಟು?
ಆಂಧ್ರ
ಆರು ಲಕ್ಷ ಸಮಥಿಂಗ್ ಬರ್ತದೆ ಸರ್.
ನೀವು ಯಾವ ಇಂಜಿನಿಯರ್ ಕೆಲಸ ಮಾಡ್ತೀನಯ್ಯ ನೀನು?
ಆರು ಲಕ್ಷ ಸರ್ ಕರೆಕ್ಟ್. ಹದಿನಾರು ಲಕ್ಷ ಮೂವತ್ತೆಂಟು ಸರ್. ಹದಿನಾರು ಹದಿನಾರು ಹದಿನಾರು
ಒಂಬತ್ತು ಇಪ್ಪತ್ತು.
ನಿಮಗೆ ಗೊತ್ತಿಲ್ಲ. ಅವನು ಮೂರು ಲಕ್ಷ ಹೇಳ್ತಾನೆ.
ಮೂರು ಲಕ್ಷ
ಇಲ್ಲ, ಏಳು ಲಕ್ಷ.
ಏ ಇಲ್ಲಪ್ಪ, ಅವರು ಜಾಸ್ತಿ ಬರ್ಕೊಟ್ಟವ್ರೆ ನನಗೆ.
ಸರ್ ಸರ್ ಅದು ಎರಡು ಸೇರ್ಕೊಂಡು ಆಗುತ್ತೆ ಸರ್.
ಹಾ,
ಆರು ಲಕ್ಷ ಸಮಥಿಂಗ್ ಬರ್ತದೆ ಸರ್. ಆಂಧ್ರ ತೆಲಂಗಾಣ ಸೇರಿ ಆರು ಲಕ್ಷ ಬರ್ತದೆ ಸರ್. ಎರಡು
ಇಲ್ರಿ ಸರ್, ಒಂಬತ್ತು ಲಕ್ಷ ಇಪ್ಪತ್ತ.
ನೀನು ನೀನು ಕೂತ್ಕೊ, ನೀನು ನಾನು ಹೇಳ್ತೀನಿ ಅಧಿಕಾರಿಗಳು.
ಒಂಬತ್ತು ಲಕ್ಷ ಸರ್, ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಇದು ಬರುತ್ತೆ ಸರ್. ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಕರ್ನಾಟಕ ಬರುತ್ತೆ ಸರ್.
ಇದು ಯಾವ್ದು ಇದು?
ಇದು ಬ- ಬ- ಬಳ್ಳಾರಿ ಸೇರ್ಕೊಂಡು ಸರ್, ಎಲ್ಲ ಸೇರ್ಕೊಂಡು ಒಂಬತ್ತು ಲಕ್ಷ ಇಪ್ಪತ್ತಾರು ಆಗುತ್ತೆ.
ಇದು ಇದು ಕರ್ನಾಟಕಕ್ಕೆ ಆಯ್ತು ರೀ.
ಕರ್ನಾಟಕ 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 ಆಂಧ್ರ ಆರು ಲಕ್ಷ ಚಿಲ್ಲರೆ ಬರುತ್ತೆ ಸರ್.
ಆಂಧ್ರಕ್ಕೆ ಎಷ್ಟಪ್ಪ?
ಇದು ಟೋಟಲ್ ಸರ್
ಆರು ಲಕ್ಷ
ಆಂಧ್ರಕ್ಕೆ ಎಷ್ಟು ರೀ?
ಮೂರು ಲಕ್ಷ ಸರ್, ಮೂರು ಲಕ್ಷ ಎಲ್ಲಿದೆ ನೋಡಿ sir.
ಆರು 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 ಲಕ್ಷ
This is the final figure sir.
ಏ ಇದು ಬಳ್ಳಾರಿ ವಿಜಯನಗರಕ್ಕೆ ಅಂತ ಇರೋದು ರೀ.
ಇಪ್ಪತ್ತಾರು ಸರ್.
ಒಂಬತ್ತು ಇಪ್ಪತ್ತಾರು,
ಟೋಟಲ್ ಹನ್ನೆರಡು ಲಕ್ಷ ಸರ್.
Total ಹನ್ನೆರಡು ಲಕ್ಷ.
ಹನ್ನೆರಡು ಲಕ್ಷ ಅಲ್ಲ, ಹದಿನಾರು ಮೂವತ್ತೆಂಟು ಹೇಳ್ತಾರೆ ಅವರು.
ಅದು ಎರಡು ರಾಬಿ ಕ್ರಾಫಿ ಹಿಡ್ಕೊಂಡು ಹದಿನಾರು ಹಿಡ್ಕೋತಾರೆ ಸರ್. ರಾಬಿ ಎರಡು ಇಟ್ಕೊಂಡು ಎರಡು
ನೀವೊಂದು ಹೇಳ್ತೀರಿ, ಅವರು ಒಂದು ಹೇಳ್ತೀರಿ. ಈಗ ಒಟ್ಟಿಗೆ ಕರ್ನಾಟಕಕ್ಕೆ ನಾನು ಆಂಧ್ರಕ್ಕೆ ಚೆಕಪ್ ಮಾಡಿ ಹೇಳ್ತೀನಿ, ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರ ಎಕರೆ ಎರಡೂ ನಾಲೆಗಳಿಂದ, ಎಡಗಂಡೆ ಬಲದಂಡೆ ನಾಲೆಯಿಂದ, ಎಡದಂಡೆ ನಾಲೆನಲ್ಲಿ ಆರು ಲಕ್ಷ ಮತ್ತೆ ಬಲದಂಡೆ ನಾಲೆಯಲ್ಲಿ ಮೂರು ಲಕ್ಷ ಇಪ್ಪತ್ತಾರು ಸಾವಿರ. This is the correct figure ಅಲ್ವಾ? ಇದು ಯಾರು ರೈತರಿಗೆ ಗೊತ್ತು, ನಿಮಗೆ ಗೊತ್ತಿಲ್ಲ. ಎನಿವೆ, ಇದನ್ನ ಅಂಕಿಅಂಶಗಳು ಸ್ವಲ್ಪ ಹೆಚ್ಚು ಕಡಿಮೆ ಇರಬಹುದು. ನಾನು ಸರಿಯಾಗಿ ತಿಳ್ಕೊಂಡು ಹೇಳ್ತೀನಿ. ನನಗೆ ಓದಿದ ಜ್ಞಾಪಕ ನನಗೆ.
ಸರ್. ಅದು ಒಂಬತ್ತು ಲಕ್ಷ ಇಪ್ಪತ್ತಾರು ಸಾವಿರ ಕರ್ನಾಟಕ ಸರ್.
ಹ್ಮ್
ಆರು ಲಕ್ಷ ಇಪ್ಪತ್ತೈದು ಆಂಧ್ರ ಸರ್. ಎಂಬತ್ತೇಳು ತೆಲಂಗಾಣ ಸರ್.
ಮತ್ತೆ ನಾನು ಹೇಳಿದ್ರು ಇಲ್ಲ ಅಂತ ಹೇಳ್ತಾರೆ ಅವರು.
ಟೋಟಲ್ ಸರ್. ಅಲ್ಲ, ಇಲ್ಲ ಇಲ್ಲ ಸರ್, ಇಲ್ಲ ಸರ್. ಇದು ಟೋ- ಅಂದ್ರೆ ಎರಡು ಸೇರ್ಕೊಂಡು ಇದು ಮಾಡ್ತಾರೆ ಸರ್.
ಆ
ಎರಡು ಇದು ಮಾಡ್ಕೊಂಡು ಇದು ಮಾಡ್ತಾರೆ ಸರ್. ಸರಿ ಇದೆ ಸರ್, ಸರಿ ಇದೆ ಸರ್, ಸರಿ ಇದೆ ಸರ್, ಸರಿ ಸರ್.
ಸರಿ ಇದೆಯಾ? ನಾನು ಹೇಳ್ದದೇ ಕರೆಕ್ಟ್.
ಈ ಯೋಜನೆಯಿಂದ ಕರ್ನಾಟಕ ರಾಜ್ಯದ ಒಂಬತ್ತು ಲಕ್ಷದ ಇಪ್ಪತ್ತಾರು ಸಾವಿರದ ನಾನೂರ ಮೂವತ್ತೆಂಟು ಎಕರೆ ಕರ್ನಾಟಕಕ್ಕೆ, ಆಂಧ್ರ ಪ್ರದೇಶದ ಆರು ಲಕ್ಷದ ಇಪ್ಪತ್ತೈದು ಸಾವಿರದ ತೊಂಬತ್ತೇಳು ಎಕರೆ ಮತ್ತು ತೆಲಂಗಾಣದ ಎಂಬತ್ತೇಳು ಸಾವಿರ ಎಕರೆ. ಈಗ ಇಂಜಿನಿಯರ್ ಕೊಟ್ಟಿರ್ತಕ್ಕಂಥ ನಂಬರು ಅವ್ರು ಕೊಟ್ಟಿರೋದು ಸರಿ ಅಂತ ಅನ್ಕೊಂಡಿದ್ದೀನಿ. ಒಂದು ವೇಳೆ ಇದು ತಪ್ಪಾದ್ರೆ ಆ ಇಂಜಿನಿಯರ್ ಮೇಲೆ ಕ್ರಮ ತಗೋತೀನಿ. ಸೊ ಇದು ಒಂದು ಅಂತಾರಾಜ್ಯ ಜಲಾಶಯ. ಹತ್ತನೇ ತಾರೀಕು ಗೇಟ್ ಕಟ್ಟಾಗಿ, ಹತ್ತೊಂಬತ್ತನೇ ಗೇಟ್ ಕಟ್ಟಾಗಿ ನೀರಲ್ಲಿ ಕೊಚ್ಚೊಂಟೋಯ್ತು. ಏ ಬಿಡಪ್ಪ. ಆಮೇಲೆ ಹನ್ನೊಂದನೇ ತಾರೀಕಿಗೆ ಡಿ ಕೆ ಶಿವಕುಮಾರ್ ಹತ್ತನೇ ತಾರೀಕು ರಾತ್ರಿನೇ ಶಿವರಾಜ್ ತಂಗಡಿಗೆ ಇವರೆಲ್ಲರೂ ಕೂಡ ವಿಸಿಟ್ ಮಾಡಿ ಇದನ್ನ ಗೇಟನ್ನ ಮತ್ತೆ ರಿಪೇರಿ ಮಾಡಿ ನೀರು ಹರಿದೋಗದಂತೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಸೂಚನೆಯಂತೆ ಕನ್ನಯ್ಯ ನಾಯ್ಡು ಅವರ ಮುಂದಾಳತ್ವದಲ್ಲಿ, ಕನ್ನಡ ಗೊತ್ತಾಗುತ್ತಲ್ಲ ನಿಮ್ಗೆ, ಆ? ಅವರ ಆದೇಶದ ಪ್ರಕಾರ ನಾರಾಯಣ ಇಂಜಿನಿಯರಿಂಗ್ ಮತ್ತೆ ಜಿಂದಾಲ್ ಸ್ಟೀಲ್ ಕಂಪನಿ ಮತ್ತೆ ಇನ್ನೊಂದು ಇಂಜಿನಿಯರಿಂಗ್ ಯಾವುದು ಕಂಪನಿ, ಹಿಂದೂಸ್ತಾನ್ ಇಂಜಿನಿಯರಿಂಗ್ ಕಂಪನಿ, ಈ ಮೂರೂ ಕಂಪನಿಗಳು ಕನ್ನಯ್ಯ ನಾಯ್ಡು ಅವರ ಮುಂದಾಳತ್ವದಲ್ಲಿ ಮತ್ತೆ ಎಲ್ಲ ಅಧಿಕಾರಿಗಳು, ಚೀಫ್ ಇಂಜಿನಿಯರ್ಗಳು, ಸೆಕ್ರೆಟರಿಗಳು ಎಲ್ಲ ಸೇರ್ಕೊಂಡು, ಇತರ ಸಿಬ್ಬಂದಿಯವರೆಲ್ಲ ಸೇರ್ಕೊಂಡು ಇದನ್ನ ರಿಪೇರಿ ಮಾಡಿದ್ದಾರೆ ಒಂದೇ ವಾರದಲ್ಲಿ. ಒಂದೇ ವಾರದಲ್ಲಿ. ನಾನು ಹದಿಮೂರನೇ ತಾರೀಕು ಭೇಟಿ ಕೊಟ್ಟಿದ್ದೆ, ಆಗಸ್ಟ್ ಹದಿಮೂರನೇ ತಾರೀಕು ಭೇಟಿ ಕೊಟ್ಟಿದ್ದೆ. ಕನ್ನಯ್ಯ ನಾಯ್ಡು ಅವರನ್ನ, ಚೀಫ್ ಇಂಜಿನಿಯರ್ಗಳನ್ನ ಭೇಟಿ ಮಾಡಿದ್ದೆ. ಅವ್ರು ಹೇಳಿದ್ರು ಒಂದು ವಾರದಲ್ಲಿ ಮಾಡ್ತೀವಿ ನೀರು. ನಾನು ಹೇಳಿದೆ, ರೈತರು ಆತಂಕದಲ್ಲಿದ್ದಾರೆ, ಯಾವುದೇ ಕಾರಣಕ್ಕೆ ನೀರು ಪೋಲಾಗದಾಗೆ ನೋಡ್ಕೋಬೇಕು, ಆದಷ್ಟು ಜಾಗ್ರತೆ ಇದನ್ನ ರಿಪೇರಿ ಮಾಡಬೇಕು, ನೀರು ಜಲಾಶಯದಿಂದ ಹರಿದೋಗ್ತಕ್ಕಂಥದ್ದನ್ನು ತಡೆಗಟ್ಟಬೇಕು ಅಂತೇಳಿ ನಾನು ಸೂಚನೆಯನ್ನ ಕೊಟ್ಟೆ. ಆ ಸೂಚನೆ ಮತ್ತೆ ಡಿ ಕೆ ಶಿವಕುಮಾರ್ ಅವರ ಸೂಚನೆ ಮೇರೆಗೆ ಒಂದೇ ವಾರದಲ್ಲಿ ರಿಪೇರಿ ಆಯಿತು. ನಾನು ಎಲ್ಲ ಇಂಜಿನಿಯರಿಂಗ್ ಕಂಪ್ನಿಗಳಿಗೆ, ಜಿಂದಾಲ್ನವರಿಗೆ, ಹಿಂದೂಸ್ತಾನ್ ಇಂಜಿನಿಯರಿಂಗ್ ಕಂಪ್ನಿಯವರಿಗೆ, ನಾರಾಯಣ್ ಇಂಜಿನಿಯರಿಂಗ್ ಕಂಪ್ನಿಯವರಿಗೆ, ಕನ್ನಯ್ಯ ನಾಯ್ಡು ಅವರಿಗೆ ಮತ್ತು ಎಲ್ಲ ಇಂಜಿನಿಯರ್ಗಳು ಮತ್ತು ಸಿಬ್ಬಂದಿಯವರಿಗೆ ಸರ್ಕಾರದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ.